ಆಟೋರಿಕ್ಷಾ ಚಾಲಕರ ಬದುಕು ಬಾಣಲೆಯಿಂದ ಬೆಂಕಿಗೆ ಬಿದ್ದಂತಾಗಿದೆ. ಜೀವನವನ್ನ ಮುನ್ನಡೆಸಲು ಸಾಲ ಮಾಡಿ ಪಡೆದುಕೊಂಡಿದ್ದಂತಹ ಎಲೆಕ್ಟ್ರಿಕ್ ಆಟೋ ರಿಕ್ಷಾಗಳೇ ಇದೀಗ ಇವರ ಕುತ್ತಿಗೆಗೆ ಉರುಳಾಗತೊಡಗಿದೆ. ಆಟೋ ರಿಕ್ಷಾ ಚಾಲಕರು ಬೀದಿಗಿಳಿದಿರುವುದು ರಸ್ತೆ ಇಲ್ಲವೆಂದು ಸರ್ಕಾರದ ಹೊಸ ನೀತಿಯ ವಿರುದ್ಧ ಅಲ್ಲ, ತಾವು ಪಡೆದುಕೊಂಡಿರುವಂತಹ ಆಟೋ ರಿಕ್ಷಾ ಕಂಪನಿ ವಿರುದ್ಧ. ಮಂಗಳೂರಿನ ಮಹೀಂದ್ರಾ ಎಲೆಕ್ಟ್ರಿಕ್ ರಿಕ್ಷಾ ಕಂಪನಿ ವಿರುದ್ಧ ರಿಕ್ಷಾ ಚಾಲಕರು ಮಂಗಳೂರಿನಲ್ಲಿ ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ರು. ನಗರದ ಮಿನಿ ವಿಧಾನಸೌಧದ ಮುಂಭಾಗ ಆಟೋ ರಿಕ್ಷಾಗಳನ್ನ ಸಾಲಾಗಿ ಜೋಡಿಸಿಟ್ಟು ಮುಷ್ಕರ ಹೂಡಿ ಪ್ರತಿಭಟನೆ ನಡೆಸಿದ ಇವರನ್ನ ಕಂಡಾಗ, ಇವರ ಕೂಗು ಕೇಳಿದಾಗ ಎಂತವರ ಹೃದಯವು ಕೂಡ ಕರಗುವಂತಿತ್ತು. ಕಾರಣ, ರಿಕ್ಷಾ ಚಾಲಕರಿಗೆ ಇವಿ ರಿಕ್ಷಾಗಳ ಬಗ್ಗೆ ಯಾವುದೇ ಸಮಸ್ಯೆ ಬಾರದಂತೆ ನೋಡಿಕೊಳ್ಳಬೇಕು, ರಿಕ್ಷಾಗಳನ್ನ ಕ್ಲಪ್ತ ಸಮಯದಲ್ಲಿ ದುರಸ್ತಿ ಮಾಡಿಕೊಡಬೇಕು, ಬಿಡಿ ಭಾಗಗಳ ಧಾರಾಳ ದಾಸ್ತಾನು ಇರಿಸಬೇಕು, ವಾರಂಟಿ ಷರತ್ತುಗಳ ಸಮರ್ಪಕ ಪಾಲನೆ ಮಾಡಬೇಕು, ರಿಕ್ಷಾ ಚಾಲಕರಿಗೆ ಏಜೆನ್ಸಿ ನೀಡುವ ಕಿರುಕುಳವನ್ನ ತಪ್ಪಿಸಬೇಕು ಎಂದು ಟ್ರಯೋ ಎಲೆಕ್ಟ್ರಿಕ್ ವೆಹಿಕಲ್ ರಿಕ್ಷಾ ಕಮಿಟಿಯ ಚಾಲಕರು ಮತ್ತು ಮಾಲಕರ ಸಂಘದ ಪ್ರಕಾಶ್ ವಿಎನ್ ಆಗ್ರಹಿಸಿದ್ರು. ನಾವು ರಿಕ್ಷಾ ಪಡೆಯುವ ಮುಂಚೆ ಇದರ ಬಗ್ಗೆ ಕಂಪನಿ ಬಗ್ಗೆ ಯಾರೂ ಮಾಹಿತಿ ನೀಡಿರಲಿಲ್ಲ. ಮೂರು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ ನೀಡಿ ರಿಕ್ಷಾ ಖರೀದಿಸಿದೆವು. ಆದ್ರೆ ಅಂದು ನಮಗೆ ಸಾಲ ಇರಲಿಲ್ಲ. ಈಗ ನಿರುದ್ಯೋಗದ ಜೊತೆಗೆ ಸಾಲ ಕೂಡ ತಲೆ ಮೇಲೆ ಏರಿದೆ. ಕಂಪನಿಗೆ ರಿಕ್ಷಾವನ್ನ ದುರಸ್ತಿಗಿಟ್ರೆ ನಮ್ಮನ್ನ ಆಟ ಆಡಿಸ್ತಾ ಇದ್ದಾರೆ. ಸಮಯ, ದುಡಿಮೆ ಎಲ್ಲ ಕೂಡ ವ್ಯರ್ಥವಾಗ್ತಾ ಇದೆ. ನಾವು ದುಡಿಮೆ ಮಾಡದೇ ಇದ್ರೆ ನಮ್ಮ ಬದುಕು ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಕಂಪನಿ ನಮ್ಮ ನೋವಿಗೆ ಸ್ಪಂದಿಸದೇ ಇದ್ದಲ್ಲಿ ನಾವು ಉಗ್ರ ಪ್ರತಿಭಟನೆ ನಡೆಸಲಿದ್ದೇವೆ ಎಂದರು. ಶಾಸಕರು, ಜಿಲ್ಲಾಧಿಕಾರಿ ಕೂಡಲೇ ನಮ್ಮ ಸಮಸ್ಯೆ ಬಗ್ಗೆ ಬಗೆಹರಿಸಲು ಮಧ್ಯ ಪ್ರವೇಶಿಸಬೇಕು ಎಂದು ಆಗ್ರಹಿಸಿದರು.
ನಮಗೆ ಈ ಎಲೆಕ್ಟ್ರಿಕ್ ರಿಕ್ಷಾ ಮೊದಲ ಅನುಭವ. ಈ ಥರ ನಮಗೆ ನಾವು ರಿಕ್ಷಾ ತಗೊಳ್ಳುವ ಮುಂಚೆ ನಮಗೆ ಯಾರು ಇದರ ಬಗ್ಗೆ, ಇದರ ಕ್ವಾಲಿಟಿಯ ಬಗ್ಗೆ ಆಗಲಿ, ಇದರ ಸರ್ವಿಸ್ನ ಬಗ್ಗೆ ಆಗಲಿ ಯಾರು ನಮಗೆ ರೆಕಮೆಂಡೇಶನ್ ಮಾಡಲಿಲ್ಲ. ಈಗ ನಮಗೆ ನಾವು ರಿಕ್ಷಾ ತಗೊಂಡು ಈಗ ಒಂದು ವರ್ಷದ ಮೇಲೆ ಈ ಕಂಪನಿಯ ಎಲ್ಲ ಸಮಸ್ಯೆಗಳು ನಮಗೆ ತಿಳಿದಿದೆ. ನೋಡಿ, ಸಮಸ್ಯೆಗಳು ಪ್ರತಿಯೊಂದರಲ್ಲಿ ಇರ್ತದೆ. ಆದರೆ ನಾವು ಮೂರು ಲಕ್ಷ ಇಪ್ಪತ್ತು ಸಾವಿರ ಇನ್ನು ಚಿಕ್ಕ ಅಮೌಂಟಲ್ಲ ಇದು. ಯಾಕಂದರೆ ನಾವು ನಿರುದ್ಯೋಗ ಸಮಸ್ಯೆಯಿಂದ ಈ ರಿಕ್ಷಾ ತಗೊಂಡಿದ್ದೇವೆ. ಈಗ ನಿರುದ್ಯೋಗ ಸಮಸ್ಯೆಗಿಂತ ಜಾಸ್ತಿ ನಮಗೆ ಕಂಪನಿಯವರಿಂದ ಟಾರ್ಚರ್ ಇದೆ. ಟಾರ್ಚರ್ ಏನಂದರೆ ಈಗ first of all charger charge ಇದು ಎಲೆಕ್ಟ್ರಿಕ್ ರಿಕ್ಷಾ ಆಗಿರೋದ್ರಿಂದ ಚಾರ್ಜಿಂಗ್ ಮಾಡದೆ ರಿಕ್ಷಾದಲ್ಲಿ ದುಡಿಲಿಕ್ಕೆ ಆಗೋದಿಲ್ಲ. ಹಾಗೆ ಚಾರ್ಜರ್ ಸಮಸ್ಯೆ ತುಂಬ ಇದೆ. ಒಂದನೇದಾಗಿ ಅವರ ಕಮ್ಯುನಿಕೇಷನ್ ಸರಿ ಇಲ್ಲ. ಯಾಕಂದರೆ ನೋಡಿ, ನಮ್ಮ ಮಂಗಳೂರಿನ ಹೊರವಲಯದ ಬೈಕಂಪಾಡಿಯಲ್ಲಿ ಅವರ ಸರ್ವಿಸ್ ಇರೋದು. ಇಲ್ಲಿಂದ ಹೋಗಿ ಬರಲಿಕ್ಕೆ ನಮಗೆ ಒಂದು ಇಪ್ಪತ್ತರಿಂದ ಅರ್ಧ ಗಂಟೆ ಆಗ್ತದೆ. ಒಮ್ಮೆ ಕಮ್ಯುನಿಕೇಷನ್ ಕೊಡ್ತಾರೆ, ಈಗ ಬನ್ನಿ ಕೊಡ್ತೇವೆ ನಾವು ಚಾರ್ಜರ್ ಕೊಡ್ತೇವೆ ಅಂತೇಳಿ. ಅಲ್ಲಿ ಹೋದ ಮೇಲೆ ಸಾಯಂಕಾಲ ಬನ್ನಿ ಅಂತೇಳಿ. ನಮ್ಮ ಟೈಮ್ ವ್ಯರ್ಥ, ದುಡಿಮೆ ವ್ಯರ್ಥ.
ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಅವರು ಸರ್ವೀಸ್ ನಮಗೆ ಸರಿಯಾಗಿ ಕೊಡ್ತಾ ಇಲ್ಲ. ಬೆಳಿಗ್ಗೆ ಹೋದರೆ ಸಂಜೆ ತನಕ ಸರ್ವೀಸನ್ನು ಮಾಡ್ತಾರೆ. ನಂತರ ಯಾವುದಾದ್ರೂ ರಿಪೇರಿ, ದೊಡ್ಡ ರಿಪೇರಿಗಳು ಬಂದರೆ ದೊಡ್ಡ ಅವರ ಪ್ರಕಾರ ದೊಡ್ಡ ರಿಪೇರಿ, ನಮ್ಮ ಪ್ರಕಾರ ಸಣ್ಣ ಸಣ್ಣ ರಿಪೇರಿ. ಆದರೆ ಒಂದು ತಿಂಗಳು ಎರಡು ತಿಂಗಳು ಇಡ್ತಾರೆ. ಕೇಳಿದರೆ ಹೇಳ್ತಾರೆ ಅದು ಅಪ್ರೂವ್ ಬರಬೇಕು ಅಂತೇಳಿ. ಎಲ್ಲಿಂದ ಬರ್ತದೆ ಏನಂತ ಗೊತ್ತಿಲ್ಲ. ಗಾಡಿ ರೆಡಿ ಆದ ನಂತರ ಸಹ ಇವರಿಗೆ ಅಪ್ರೂವ್ ಬರೋದಿಲ್ಲ. ಅಪ್ರೂವ್ ಬರುವ ತನಕನೇ ಗಾಡಿ ತನಕ ನಿಲ್ಲಿಸ್ತಾರೆ. ಹೀಗೆ ತುಂಬ ಜನ ನೊಂದಿದ್ದಾರೆ, ತುಂಬ ಜನ ಕಣ್ಣೀರು ಹಾಕ್ತಾ ಇದ್ದಾರೆ, ತುಂಬ ಜನ ಗಾಡಿಯನ್ನು ಮೂಲೆಗಿಟ್ಟು ಮನೆಯಲ್ಲಿ ಕೂತು ಬೇರೆ ಕಡೆ ಏನೋ ಕೆಲಸ, ಕೂಲಿ ಕೆಲಸ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ.
ಈ ಟ್ರಿಯೋ ರಿಕ್ಷಾ ಸಂಘಟನೆಯ ಹೋರಾಟ ನಡೆಸಿದ ಬಾರಿ ಒಂದು ದುರಂತದ ವಿಷಯ. ಆದರೆ ಅನಿವಾರ್ಯ ಇದು, ಬೇರೆ ದಾರಿಯೇ ಇಲ್ಲ. ಯಾಕಂದರೆ ಟ್ರಿಯೋ ರಿಕ್ಷಾ ಚಾಲಕರಿಗೆ ಅವರ ಬೇಡಿಕೆ ಏನಪ್ಪ ಅಂದರೆ, ಒಂದು ಅವರ ಬಿಡಿ ಭಾಗಗಳನ್ನು ಪೂರೈಸಬೇಕು ಅಂತ. ಒಂದು ರಿಕ್ಷಾ ಕೊಟ್ಟ ನಂತರ ಅದರ ಬಿಡಿ ಭಾಗ ಒಂದು ಪರಿ ಕೊಡಬೇಕು ಅಂತ ಗೊತ್ತಿಲ್ವ ಕಂಪನಿಯವರಿಗೆ? ಆ ಮತ್ತು ಕಂಪನಿಯವರು ಸರ್ವಿಸ್ ಚಾರ್ಜ್, ಅವರು ಸರ್ವಿಸ್ ಮಾಡಬೇಕಾದದ್ದು ಅವರ ಕರ್ತವ್ಯ ಅಲ್ವಾ ಕಂಪನಿದ್ದು. ಆ ಇದನ್ನು ಬಹಳ ಪಾರದರ್ಶಕವಾಗಿ ಮತ್ತು ಕಾನೂನುಬದ್ಧವಾಗಿ ಮಾಡಬೇಕು ಅಂತ ಈ ಸಂಘಟನೆಯವರು ಮುಂದೆ ಬಂದಿದ್ದಾರೆ.